ಅಂತೇಳಿ ದಿಶಾಧಿಪತಿಗಳು. ಅವ್ರ ಪಕ್ಕ ಇರೋದು ಶಾರದಾಮ್ಮ ಅಂತೇಳಿ, ಅವರು ಸಮಾಜ ಸೇವಕರು. ಅವ್ರ ಪಕ್ಕ ಲಕ್ಷ್ಮೀದೇವಮ್ಮ ಅಂತ ಇದ್ದಾರೆ, ಅವರು ಸ್ಪಿರಿಚುವಲ್ ಅಗ್ರಿಕಲ್ಚರ್ ಇದನ್ನು ಮಾಡ್ತಾ ಇದ್ದಾರೆ. ಇವರು ಮೋಹನ್ ಸರ್ ಅಂತೇಳಿ. ಸರ್ ಕ್ಲಾರ್ ಹಾಂ, ಓಕೆ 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 ಸರ್. ನಮ್ಮದು ಶಿರಡಿ ಸಾಯಿ ಭಿಕ್ಷಾ ಕೇಂದ್ರ ಅಂಥೇಳಿ ಬ್ಯಾಂಗ್ಳೂರಲ್ಲಿ ಮೇಯ್ನ್ ಬ್ರಾಂಚ್ ಇದೆ. ಅದರ ಶಾಖೆ ಮೈಸೂರಲ್ಲಿದೆ. ಈ ಮೈಸೂರಿನ ಶಾಖೆಗೆ ಪ್ರಮುಖರಲ್ಲಿ ಇವರು ನಂಜುಂಡಸ್ವಾಮಿ ಅಂಥೇಳಿ ದಿಶಾಧಿಪತಿಗಳು ಅಂತೇಳಿ ಸರ್, ಡಿಸ್ಟಿಕ್ ಹೆಡ್ ಅಂತೇಳಿ. ಇವರು ಮೋಹನ್ ಸರ್ ಅಂತೇಳಿ ಗುರು ಸೇವಕರಲ್ಲಿ ಪ್ರಮುಖರು. Mohan retired principal sir. Satish ಅಂತೇಳಿ ಅವರು ಸಮಾಜ ಸೇವೆಯಲ್ಲಿದ್ದಾರೆ. ಇವರು ಶಾರದಮ್ಮ ಅಂತೇಳಿ ಸಮಾಜ ಸೇವಕರು, ಶಾರದಮ್ಮ ಅಂತೇಳಿ ಸರ್. ಇನ್ನು ಅವರು ಲಕ್ಷ್ಮೀದೇವಿ ಅಂತೇಳಿ ಸ್ಪಿರಿಚುವಲ್ ಅಗ್ರಿಕಲ್ಚರ್ ಒಂದು ಇದನ್ನು ಮಾಡ್ತಾ ಇದ್ದಾರೆ ಅವರು, ಅವ್ರ ಪತಿಯವರು. ನಾನು ಎಂ ಸುಂದರ್ರಾಜ್ ಅಂತೇಳಿ ಕ್ಷೇತ್ರಾಧೀಶ ಅಂತೇಳಿ ಡಿಸ್ಟಿಕ್ ಇದರಲ್ಲಿ. ಇವರು ಸುಬ್ಬಯ್ಯ ಸರ್ ಅಂತೇಳಿ ನಮ್ಮ SSBK ಕೇಂದ್ರದ ಸುಬ್ಬಯ್ಯ ಅಂತೇಳಿ ಕಾರ್ಯದರ್ಶಿಗಳಾಗಿದ್ದಾರೆ ಇವರು ಕೇಂದ್ರದಲ್ಲಿ, ಸೆಂಟ್ರಲ್ಲಿ. ನಾವು ಈ ಪತ್ರಿಕೋದ್ಯಮವನ್ನು ನಡೆಸ್ತಿರೋ ಉದ್ದೇಶ ತಮಗೆಲ್ಲ ಗೊತ್ತಿದೆ. ಇವತ್ತಿನ ದಿನ ಎಷ್ಟು ಪೊಲ್ಯೂಷನ್ ಆಗಿದೆ ಅಂಥೇಳಿ, ಹವಾಮಾನ ಎಷ್ಟು ಕೆಟ್ಟಿದೆ ಅಂಥೇಳಿ, ಇದನ್ನು ನಾವು ಶುದ್ಧಿಗೊಳಿಸ್ಬೇಕು ಅನ್ನೋ ಒಂದು ದಿಸೆಯ ಮೇಲೆ ಅಗ್ನಿಹೋತ್ರ ದೀಕ್ಷಾ ಕಾರ್ಯಕ್ರಮವನ್ನು 7ನೇ ತಾರೀಕು ಲೀಲಾ ಚೆನ್ನಯ್ಯ ಕಲ್ಯಾಣ ಮಂಟಪದಲ್ಲಿ ಇಟ್ಕೊಂಡಿದ್ದೀವಿ. ಅವತ್ತು ನೂರಾರು ಜನ ಬಂದು ನಮ್ಮ ಗುರುಗಳ ಮುಖಾಂತರ ದೀಕ್ಷೆಯನ್ನು ತಗೊಂಡು ಅದನ್ನು ಮಾಡ್ತಾ ಹೋದರೆ ಎಲ್ಲರ ಮನೆಗಳು ಹಾಗೂ ಹವಾಮಾನ ಬಹಳ ಉತ್ತಮವಾದ ರೀತಿಯಲ್ಲಿ ನಮಗೆ ಸಹಕರಿಸುತ್ತೆ. ಇದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ತಮಗೆಲ್ಲ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಭೂಪಾಲಲ್ಲಿ ಅನಿಲ ದುರಂತ ಆಯಿತು. ಆ ದುರಂತದಲ್ಲಿ ಎಷ್ಟೋ ಲಕ್ಷಾಂತರ ಮಂದಿ ಸಾವನ್ನಪ್ಪಿದ್ರು, ಕೈಕಾಲುಗಳು ಇದಾಯಿತು, ಊನಾಯಿತು. ಇವತ್ತು ಅಲ್ಲಿ ಹುಟ್ಟೋ ಮಕ್ಕಳು ವಿಭಿನ್ನವಾಗೇ ಹುಟ್ಟುತ್ತಾ ಇದ್ದಾರೆ. ಅದರಲ್ಲಿ ಒಂದು 30 ಮನೆಗಳಲ್ಲಿ ದಿನಪ್ರತಿ ಅಗ್ನಿಹೋತ್ರದ ಕಾರ್ಯಕ್ರಮ ಮಾಡ್ತಾಯಿದ್ರು ಅವ್ರ ಮನೆಯಲ್ಲಿ. ಆ 30 ಮನೆಗಳಿಗೆ ಮಾತ್ರ ಯಾವುದೇ ಎಫೆಕ್ಟು ಆಗಲಿಲ್ಲ, ಯಾವ ತೊಂದರೆನೂ ಆಗಲಿಲ್ಲ. ಅದನ್ನು ಜರ್ಮನ್ ಸೈಂಟಿಸ್ಟ್ಗಳು ಬಂದು ಅದನ್ನು ಕಂಡಿಡಿದು ಇದ್ರ ಮೇಲೆ ಇದೊಂದು ದೀಕ್ಷಾ ಕಾರ್ಯಕ್ರಮವನ್ನು ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ. ಇದು ಸಿಂಪಲ್ ಮೆಥಡ್ಡು. ಈಗ ಹೇಗೆ ಈಜಿಪ್ಟ್ ಪಿರಮಿಡ್ಡಲ್ಲಿ ಉಲ್ಟಾ ಇಟ್ಟು ಒಳಗಡೆ ಎಷ್ಟೋ ಸಾವಿರಾರು ವರ್ಷದ ದೇಹಗಳು ಇನ್ನೂ ಕೆಡದೇ ಇದೆ, ಅದೇ ಥರ ಈ ಅಗ್ನಿಹೋತ್ರದಲ್ಲಿ ಒಂದು ಅಗ್ನಿಹೋತ್ರ ಕಿಟ್ ಇರುತ್ತೆ. ಆ ಕಿಟ್ಟಲ್ಲಿ ನಾವು ದಿನ ಅಗ್ನಿ ಇಟ್ಟು ಅದು ಸಂಸ್ಕಾರ ಮಾಡೋದ್ರಿಂದ ಸಂಪೂರ್ಣವಾಗಿ ಅದರಿಂದ ಬರೋವಂಥ ಹೊಗೆಯಿಂದ, ಆ ಅವಿಷ್ಯಿಂದ ಎಷ್ಟೋ ಕಾಯಿಲೆಗಳು ಗುಣ ಆಗುತ್ತೆ, ಹವಾಮಾನಗಳು ಚೆನ್ನಾಗಿರುತ್ತದೆ ಅಂಥೇಳಿ ಸಣ್ಣ ಇದನ್ನು ತಮ್ಗೆ ಹೇಳಿ, ಈಗ ನೆಕ್ಸ್ಟು ನಮ್ಮ ಕಾರ್ಯದರ್ಶಿಯವರು, ರಾಜ್ಯ ಕಾರ್ಯದರ್ಶಿಯವರು ಸುಬ್ಬಯ್ಯ ಅವರು ತಮಗೆ ಇನ್ನಷ್ಟು ಮಾಹಿತಿಗಳನ್ನ ಕೊಡ್ತಾರೆ.
ಧನ್ಯವಾದ. ಸಾಯಿರಾಮ್ ಎಲ್ರಿಗೂ. ಭಾಳ ಸಂತೋಷ ಮೈಸೂರಿನ ಪತ್ರಿಕಾ ಪ್ರತಿನಿಧಿ ಜೊತೆಲಿ ಒಂದು ಡಿಸ್ಕಷನ್ ಥರ ನಿಮ್ಮನ್ನು ಅಡ್ರೆಸ್ ಮಾಡ್ತಿರೋದಕ್ಕೆ. ನಮ್ಮ ಈಗಾಗಲೇ ಹೇಳ್ದಂಗೆ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರ ಅಂಥೇಳಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒಂದು ಕಾರ್ಪೊರೇಟು ಇದು. ಕರ್ನಾಟಕದಲ್ಲಿ ನಮ್ಮದು 30 ಶಾಖೆ ಇದೆ ಪ್ರತಿಯೊಂದು ಜಿಲ್ಲೆಯಲ್ಲಿ. ಅದೇ ಥರ ಹೊರದೇಶದಲ್ಲಿ ಸಹ ಅಮೆರಿಕದಲ್ಲಿ, ಜರ್ಮನಿ, ಆಸ್ಟ್ರೇಲಿಯಾ, ದುಬೈ ಅಲ್ಲೂ ಸಹ ನಮ್ಮ ಶಾಖೆನ ಮಾಡಿ ಗುರುಮುಖಜಿಯವರ ಒಂದು ಆದೇಶದ ಮೇಲೆ ಸೇವೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಗುರುಜಿ ಲಕ್ಷ್ಮೀ ಶ್ರೀನಿವಾಸ ಗುರುಜಿಯವರು ಮೈಸೂರು ವಿಶ್ವವಿದ್ಯಾಲಯದ ಫಸ್ಟ್ ಬ್ಯಾಚ್ ಕಂಪ್ಯೂಟರ್ ಇಂಜಿನಿಯರ್ ಅವರು. ಇದಾದ ಮೇಲೆ ಬಿಟ್ಸ್ ಪಿಲಿನಲ್ಲಿ ಮಾಸ್ಟರ್ ಗ್ರ್ಯಾಜುಯೇಷನ್ ಮಾಡಿ ಹಾರ್ವರ್ಡ್ ಯೂನಿವರ್ಸಿಟಿನಲ್ಲಿ ಅವರು ಹೆಚ್ಚಿನ ಅಭ್ಯಾಸಕ್ಕೆ ಹೋಗಿ ಮಲ್ಟಿನ್ಯಾಷನಲ್ಲಿ 23 ವರ್ಷ ಸೇವೆ ಮಾಡಿ ಅವರ ಗುರುಗಳ ಆದೇಶದ ಮೇಲೆ ರಿಸೈನ್ ಮಾಡಿ ಲೋಕ ಕಲ್ಯಾಣಕ್ಕೆ ತೊಡಗಿಸ್ಕೊಂಡಿದ್ದಾರೆ. ಕಳೆದ ಒಂದು 22-23 ವರ್ಷದಿಂದ ಲೋಕ ಕಲ್ಯಾಣಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಇವರು ಲಕ್ಷ್ಮೀ ಶ್ರೀನಿವಾಸ ಗುರೂಜಿಯವರು. ಇವರು ನಮ್ಮ ಮಿತ್ರರು ಹೇಳ್ದಂಗೆ ಅಗ್ನಿಹೋತ್ರದ ಜೊತೆಯಲ್ಲಿ ಅಗ್ನಿಹೋತ್ರಿಗೆ ಪೇಯ್ಡ್ ಕೋರ್ಸ್ ಅದು ಕಳೆದ ಒಂದು 10 ದಿವಸದಿಂದ ಟಿವಿನಲ್ಲಿ ಹೇಳ್ತಾ ಇದ್ದಾರೆ. ಇವಾಗ ಸಿರಿ ಕನ್ನಡ ಟಿವಿನಲ್ಲಿ ಬರ್ತಾ ಇದ್ದಾರೆ. ಅದರಲ್ಲಿ ಈ ಗುರುಗಳು ಅಪಾಯಿಂಟ್ಮೆಂಟ್ ತಗೊಂಡು ತಮ್ಮ ಕಷ್ಟ ಕಾರ್ಯಗಳಿಗೆ ಏನು ತೊಂದರೆ ಇರುತ್ತೆ ಅದಕ್ಕೋಸ್ಕರ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತಾರೆ. ಅದಕ್ಕೆ ಬೇಡ ಅಂತ ಹೇಳಿ ಆ ಭಾನುವಾರ ಬೆಳಿಗ್ಗೆ ದಿವಸ ಅರ್ಧ ದಿವಸ 10 ಗಂಟೆಯಿಂದ 12:30 ತನಕ ಗುರು ಸಂವಾದದಿಂದ ಫ್ರೀ ಕನ್ಸಲ್ಟೇಷನ್ಸ್. ಪಬ್ಲಿಕ್ಸ್ ಯಾರು ಬೇಕಾದರೆ ಬರ್ಬೋದು. ಬರಬೇಕಾದ್ರೆ ಅವ್ರ ಜಾತಕ ತಗೊಂಡು ಅಲ್ಲಿ ಸ್ಪಾಟಲ್ಲಿ ಅವರು ಆನ್ಸರ್ ಹೇಳ್ತಾರೆ. ಇಲ್ಲಾಂದರೆ ಗುರುಜಿ ಅಪಾಯಿಂಟ್ಮೆಂಟ್ ತಗೊಂಡು ರೊಕ್ಕ ಕೊಟ್ಟು ಅದು ಹೋಗಬೇಕಾಗುತ್ತೆ. ಅದಕ್ಕೆ ಬೇಡ, ಫ್ರೀಯಾಗಿ ಉಚಿತವಾಗಿ ಗುರು ಸಂವಾದ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಇದು ಒಂದು ಉಚಿತವಾಗಿ ಮಾಡ್ತಕ್ಕಂಥ ಒಂದು ಸೇವಾ ಕಾರ್ಯಕ್ರಮ ನಮ್ಮ ಗುರುಗಳು ಲಕ್ಷ್ಮೀ ಶ್ರೀನಿವಾಸ ಗುರುಜಿಯವರು. ಇದರಿಂದ ಇವರು ಮುದ್ರಾ ಬ್ರಹ್ಮ, ಮುದ್ರಾ ಲಕ್ಷ್ಮೀ ಮತ್ತು ಶಿರೋಮಣಿ ಅಂತೇಳಿ ಬಿರುದನ್ನು ಕೊಟ್ಟಿದ್ದಾರೆ. ಈ ಒಂದು ಇದಕ್ಕೆ ಲೋಕ ಕಲ್ಯಾಣಕ್ಕೋಸ್ಕರ ಬಂದಾಗ ಜೊತೆಯಲ್ಲಿ ಇವರು ಹೇಳ್ದಂಗೆ ಅಗ್ನಿಹೋತ್ರ ಕಾರ್ಯಕ್ರಮ ಅಂತೇಳಿ ಮಧ್ಯದ ಮೇಲೆ ಇಟ್ಕೊಂಡಿದ್ದೀವಿ. ಈ ಒಂದು ಅದ್ಭುತವಾದ ಕಾರ್ಯಕ್ರಮ ತಾವೆಲ್ಲ ಮಾಧ್ಯಮದಲ್ಲಿ ಎಲ್ಲ ನೋಡಿರ್ಬೋದು. ಈಗಾಗಲೇ ಗುರೂಜಿಯವರು ಒಂದು 2500 ಎಪಿಸೋಡ್ಸ್ ಮಾಡಿದ್ದಾರೆ. ಕಳೆದ ಒಂದು 10-11 ವರ್ಷದಿಂದ TV ಎಲ್ಲ ಮಾಧ್ಯಮಗಳಲ್ಲಿ ಚಿರಪರಿಚಿತ ಆಗಿರತಕ್ಕಂಥ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ ಗುರೂಜಿಯವರು. ನಮ್ಮಲ್ಲಿ ಏನು ತಮ್ಮಲ್ಲಿ ಒಂದು ಮನವಿ ನಾವು ನಮ್ಮ ಒಂದು ಬೇಡ್ತೀವಿ ಅಂತ ಹೇಳಿದ್ರೆ, ಮಾಧ್ಯಮ ಮಿತ್ರರು ಇವಾಗ ನಾವೆಲ್ಲ ಈ ಥರ ಪಾಂಪ್ಲೆಟ್ಸ್ ಹಂಚಿ ಅಲ್ಲಿ ಹೋಗಿ ಬ್ಯಾನರ್ಸ್ ಎಲ್ಲ ಹಾಕ್ತಾಯಿದ್ವಿ ತಮ್ಮ ಪತ್ರಿಕೆ ಮುಖಾಂತರ. ಈಗ ಇಲ್ಲಿ ಗುರೂಜಿಯವರು ಭಾಳ ಜನಕ್ಕೆ ಚಿರಪರಿಚಿತ ಇದ್ದಾರೆ. ಮೈಸೂರಿನಲ್ಲೇ ಒಂದು 3-4 ಯಾಗಗಳನ್ನು ಮಾಡಿದ್ವಿ. ವೆಸ್ಟ್ ರೋಟರಿ ಸ್ಕೂಲ್ನಲ್ಲಿ ಮಾಡಿದ್ವಿ, ಇಲ್ಲಿ ಯಾವುದು ಅಂತ ರುಕ್ಮಿಣಿ ಕಲ್ಯಾಣ ಮಂಟಪದಲ್ಲೂ ಸಹ ಕಳೆದ ಸತಿ ಮಾಡಿದ್ವಿ, ಆಲ್ಹಳ್ಳಿನಲ್ಲಿ ಎಲ್ಲ ಚಿರಪರಿಚಿತ ಆಗಿದ್ದಾರೆ. ಈ ಒಂದು ಶಾರ್ಟ್ ನೋಟಿಸ್ನಲ್ಲಿ ಗುರೂಜಿ ಬರ್ತಾರೆ ಅಂತೇಳಿ ಎಲ್ಲ ಕಡೆಯಿಂದಲೇ, ಇವನು ಸಿಂಗಪುರಿಂದ ಜನ ಬರೋದಕ್ಕೆ ನೋಂದಣಿ ಮಾಡಿದ್ದಾರೆ. ಕರ್ನಾಟಕದಿಂದ ಎಲ್ಲ ಕಡೆಯಿಂದ ಜನ ಬಂದು ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಆ ಒಂದು ಸಂದರ್ಭಿಗೆ ತಾವೆಲ್ಲ ಒಂದು ಪ್ರಚಾರ ಕೊಡಬೇಕು ಅಂತೇಳಿ ನಾವು ಮನವಾಗಿ ಕೇಳ್ಕೊಳ್ತೀವಿ. ಹಾಗೂ ಮಧ್ಯಾಹ್ನದ ಮೇಲೆ ನಮ್ಮ ಮಿತ್ರರು ಹೇಳಿದಂಗೆ ಈಗ ಅಗ್ನಿಹೋತ್ರ ಎನ್ನುವುದು ಮನೆ ಮಾತಾಗ್ಬಿಟ್ಟಿದೆ. ಇವಾಗ ಆಸ್ಟ್ರೇಲಿಯಾ ತಗೊಳ್ಳಿ, ಜರ್ಮನ್ ತಗೊಳ್ಳಿ, ದುಬೈ ತಗೊಳ್ಳಿ, ಈ ಗೂಗಲ್ ಹೋಗಿ ನೋಡಿದ್ರೆ ಅದರಲ್ಲಿ ಸಾವಿರಾರು PhD ಮಾಡ್ತಕ್ಕಂಥ ಪೇಪರ್ಗಳು ಪ್ರೆಸೆಂಟ್ ಆಗಿದೆ ಅಗ್ನಿಹೋತ್ರ. ಇದು ನಮ್ಮ ಸನಾತನ ಧರ್ಮದ್ದು ಭಾರತ ದೇಶದ ವಿದ್ಯೆನ. ಇದು ಹಿಂದಿನ ತ್ರೇತ ಕಾಲದಲ್ಲಿ ರಾಮನ ಕಾಲದಕ್ಕಿಂತ ಮುಂಚೆ ಇದ್ದ ವಿದ್ಯೆ ಮರ್ತೋಗ್ಬಿಟ್ಟಿತ್ತು. ಅದಾದಮೇಲೆ ದ್ವಾಪರ ಯುಗದಲ್ಲೂ ಬಂದು ಅಲ್ಲೂ ಸಹ ಬಿಟ್ಟೋಗ್ಬಿಟ್ಟಿತ್ತು. ಈವಾಗ ನಮ್ಮ ಗುರೂಜಿಗೆ ಇವರು ಅಕ್ಕಲಕೋಟೆ ಮಹಾರಾಜರಿಗೆ ಇವರು ಗಜಾನನ ಮಹಾರಾಜರು ದೀಕ್ಷೆ ಕೊಟ್ಟಿದ್ದಾರೆ. ಅಲ್ಲಿಂದ ನಮ್ಮ ಗುರೂಜಿಗಳಿಗೆ ದೀಕ್ಷೆ ಆಗಿ ಆ ಪರಂಪರೆಯಾಗಿ ದೀಕ್ಷೆ ಮುಖಾಂತರ ಯಾರ್ಯಾರು ರಿಜಿಸ್ಟರ್ ಮಾಡಿ ಅಗ್ನಿಹೋತ್ರಕ್ಕೆ ಬಂದಿದ್ದಾರೆ, ಆ ದೀಕ್ಷೆ ಮುಖಾಂತರ ಇವರೇ ಅಲ್ಲಿ ಒಂದು 2-3 ಗಂಟೆ ಇದ್ರ ಬಗ್ಗೆ ಮಾತಾಡಿ ದೀಕ್ಷೆ ರೂಪಾಂತರಲ್ಲಿ ಅದನ್ನು ಅವರಿಗೆ ವಿದ್ಯೆನ ದಾನ ಬರೀತಾರೆ. ಈ ಒಂದು ವಿದ್ಯೆ ಇದು ಅದ್ಭುತವಾಗಿದೆ. ಈಗ ನಾವು ಆಗಲೇ ಒಂದು 16-15 ದೀಕ್ಷಾ ಕಾರ್ಯಕ್ರಮ ಕರ್ನಾಟಕದಲ್ಲಿ ಮಾಡಿದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ಮಾಡಬೇಕಂತಿತ್ತು, ಕಳೆದ ವರ್ಷ ಒಂದು ಮಾಡಬೇಕು ಅಂತಿತ್ತು. ಆವಾಗ ಕಾರಣಾಂತರದಿಂದ ಮಾಡಿದ ಒಂದು ಕಾರ್ಯಕ್ರಮ ಪೋಸ್ಟ್ಪೋನ್ ಮಾಡಿದ್ವಿ ಆವಾಗ. ಅದರಿಂದ ಇದನ್ನು ಸದುಪಯೋಗ ಪಬ್ಲಿಕ್ ತಗೊಂಡು ನೋಂದಾಯಿಸ್ಕೊಂಡು ಬರಬೇಕು ಅಂತೇಳಿ ನಾವು ಮನವರಿ ಕಳಕಳಿಯಾಗಿ ಬೇಡ್ಕೊಳ್ತೀವಿ. ಇದರಿಂದ ಮೈಸೂರಿನಲ್ಲಿ ಬ್ರ್ಯಾಂಚಸ್ ಇದ್ರದ್ದು ನಾವು ಆ್ಯಕ್ಚುಲಿ ಈ voluntary organisation, it's not paid. ಇದರಲ್ಲಿ ನಮ್ಮ ಇಲ್ಲಿ ಒಂದು 80 ಕಾರ್ಯಕರ್ತರಿದ್ದಾರೆ. ಪ್ರತಿ ತಿಂಗಳು ನಾವು ಗೋ ಸೇವೆ, ಗುರು ಸೇವೆ, ಸಮಾಜ ಸೇವೆ ಮಾಡ್ತಾಯಿದ್ವಿ. ನಮ್ಮದೇ ಒಂದು ಗೋಶಾಲೆ ಅಂತೇಳಿ ನಮ್ಮ ಇಲ್ಲಿ ಒಂದು ಇದೆ, ಅಲ್ಲೂ ಮೀಟ್ ಮಾಡ್ತಾಯಿದ್ವಿ. ಕೆಲವು ಮೀಟಿಂಗ್ನೆಲ್ಲ ನಾವು ವಾಲಂಟಿಯರ್ಸ್ ಮನೆಯಲ್ಲೇ ಮಾಡ್ತಾಯಿರೋದು ಸದ್ಯಕ್ಕೆ. ಮನೆಯಲ್ಲಿ ಮಾಡೋದು ಅವ್ರವ್ರಂತಲ್ಲ, ತಿಂಗಳಿಗೆ ಒಂದು ಮನೆಯಲ್ಲಿ, ತಿಂಗಳಿಗೆ ಒಂದು ಮನೆಯಲ್ಲಿ ಮಾಡಿ 30-40 ಪಾರ್ಟಿಸಿಪೆಂಟ್ ಬರ್ತಾರೆ. ಆಮೇಲೆ ವೇಣುಗೋಪಾಲ ದೇವಸ್ಥಾನ ಇದೆಯಲ್ಲ ಇಲ್ಲೇ, ಅಲ್ಲೂ ಸಹ ನಾವು ಇದು ಮಾಡ್ತೀವಿ. ದೇವಸ್ಥಾನದಲ್ಲಿ ಕೆಲವಾರು ಉಚಿತವಾಗಿ ಇದು ಮಾಡೋದ್ರಿಂದ ಕಲ್ಯಾಣ ಮಂಟಪದಲ್ಲಿ ಮಾಡ್ತೀವಿ. ಈ ಒಂದು ಇದು ಪೇಯ್ಡ್ ಆರ್ಗನೈಸೇಷನ್ ಅಲ್ಲ, ಉಚಿತವಾಗಿ ಮಾಡ್ತಕ್ಕಂಥ ಒಂದು ಸೇವೆ. ಈಗ ಮನುಷ್ಯಗೆ ಯಾಕೆ ಜ್ವರ ಬರುತ್ತೆ, ಯಾಕೆ ಕಷ್ಟ ಕಾರ್ಯಂಪ ಬರುತ್ತೆ? ಇನ್ನು ಒಳ್ಳೇದು ಮಾಡಿದ್ರೆ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಬರುತ್ತೆ. ಅದು ಈ ಜನ್ಮದ್ದು, ಕಲಿಯುಗದ್ದು ಪ್ರಾರಬ್ಧ ಕರ್ಮ, ಸಂಕುಚಿತ ಕರ್ಮ, ಹಿಂದಿನ ಜನ್ಮದ್ದು ಡಿಪಾಸಿಟ್ ಆಗಿರುತ್ತೆ. ಇದೇನಾಗುತ್ತೆ, ಪಾಪ ಪುಣ್ಯದ ಪ್ರಕಾರ ಇದು ನಡೀತದೆ. ಯಾವಾಗ ಪುಣ್ಯ ಎಕ್ಸ್ಪೈರಿ ಆಯಿತು, ಪಾಪ ಎನ್ನತಕ್ಕಂಥ ಇದು ಎತ್ಕೊಂಡು ಮೇಲೆ ಬಂದುಬಿಡುತ್ತೆ.
ಕಳೆದ ಸತಿ ಬೆಂಗಳೂರಿನಲ್ಲಿ ಮಾತಾಡಿದಾಗ ಒಂದು ರೀತಿಯಲ್ಲಿ ಗುರೂಜಿ ಎಲ್ಲ ಇಲ್ಲೂ ಬರ್ತಾರೆ, ಎಕ್ಸಾಂಪಲ್ಸು ಭಾಳ, 2-3 ಎಕ್ಸಾಂಪಲ್ಸ್ ಭಾಳ ಜನ ಹೇಳ್ತಾರೆ. TV ನೋಡ್ತಾ ಇರಿ, ಎಂತೆಂಥ ಹೆಸರು ಹೇಳಿದರು ಕೆಲವು ಇದರಲ್ಲಿ, ಅದು ನಾನು ಹೇಳೋದಕ್ಕೆ ಬಯಸೋದಿಲ್ಲ. ಮಾಡಿದ ಕರ್ಮ ಜನನ ಬಿಟ್ಟು ಹೋಗೋದಿಲ್ಲ. ಹಿಂದ್ಗಡೆ 600 ಕೋಟಿ, ಸಾವಿರಾರು ಕೋಟಿ ಆಸ್ತಿ ಗಳಿಸಿದ್ರು ಒಂದು ಈ ಡಯಾಬಿಟಿಕ್ BP ಕಾಯಿಲೆಯಿಂದ ನರಳ್ತಾರೆ. ಯಾತಕ್ಕೆ? ಎಂತೆಂಥ ಕಾಯಿಲೆಗಳದ್ದು ವಾಸಿ ಆಗೋದಿಲ್ಲ, ಯಾತಕ್ಕೆ ಆಗೋದಿಲ್ಲ? ಅದೇ ಫುಟ್ಪಾತಲ್ಲಿ ಮಲಗಿರೋನು, ಚರಂಡಿ ಪಕ್ಕದಲ್ಲಿ ಮಲಗಿರೋನಿಗೆ ಒಳ್ಳೆ ನಿದ್ರೆ ಬರುತ್ತೆ, ಏನು ಸೊಳ್ಳೆ ಕಚ್ಚಿದ್ರೆ ಏನಾಗಲ್ಲ, ಇವನಿಗೆ ಯಾಕೆ ಬರುತ್ತೆ? ನಾವು ನೋಡಿದ್ದೀವಿ ಚೆನ್ನೈನಲ್ಲಿ ಜಯಲಲಿತಾ ನೋಡಿ 2 ತಿಂಗಳು ಹಾಸ್ಪಿಟಲ್ ಇದ್ದು ಮಲಿಕೊಂಡ್ರು. ಪ್ರಪಂಚದಲ್ಲಿ ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಬಂದರು, ಯಾಕೆ ಆಗಿಲ್ಲ? ನಮ್ಮ ಇಲ್ಲೂ ಆಗಿದ್ದಾರೆ. ಈ ಒಂದು ಸೀಕ್ರೆಟನ್ನು ಹೇಗೆ ಮನುಷ್ಯ ಕಲಿಯುಗದಲ್ಲಿ ಆ ಒಂದು ಗೊಂದಲದಿಂದ ಹೊರಗಡೆ ಬರಬಹುದು, ಹೇಗೆ ನಿಭಾಯಿಸಬಹುದು? ಹಳೇದಾಯಿತು, ನಿನ್ನೆ ತನಕ ಈ ಗಳಿಗೆ ಆಗಿದ್ದು ಗೊತ್ತಿಲ್ಲ, ಇಲ್ಲಿಂದ ಆಚೆ ಹೇಗೆ ನಾವು ಮಾಡ್ಬೋದು? ನನ್ನದು ಒಂದು, ಸಂಸಾರ ಒಂದು, ಸಮಾಜ ಒಂದು. ನಾನು ಸರಿ ಇದ್ದರೆ ಸಮಾಜ ಸರಿ ಇರುತ್ತೆ, ಸಮಾಜ ಸರಿ ಇದ್ದರೆ ನಮ್ಮ ಪರಿವರ್ತನೆ ಸುತ್ತಮುತ್ತ ಸರಿ ಇರುತ್ತೆ. ಆಮೇಲೆ ಜಿಲ್ಲೆ, ಆಮೇಲೆ ಸ್ಟೇಟು, ಆಮೇಲೆ ದೇಶ. ಇದನ್ನು ಹೇಗೆ ನಾವು ಸರಿ ಮಾಡ್ಕೋಬೋದು ಅಂತೇಳಿ ಆಗಾಗ ಇವಾಗ ಸಿರಿ ಕನ್ನಡದಲ್ಲಿ ಬರ್ತಾ ಇದ್ದಾರೆ ಎಲ್ಲ ಟಿವಿನಲ್ಲಿ, ಈ ಪಬ್ಲಿಕ್ TV ಆಗಲಿ, ಈ ಬೇರೆ ಟಿವಿನೆಲ್ಲ 8-10 ವರ್ಷದಿಂದ ಬಂದಿದ್ದಾರೆ. ಆಮೇಲೆ ಇದಲ್ಲದೆ ಗುರೂಜಿಯವರು ಕೆಲವಾರು ಈ ಸರಸ್ವತಿ ಆಗ ಮಕ್ಕಳಿಗೆ ಅದನ್ನು ಮಾಡಿದ್ವಿ. ಆಮೇಲೆ ಈ ಭಾಳ ನೊಂದ ಇದರಿಂದ ನೊಂದ ಜೀವಿಗಳಿರ್ತಾರಲ್ಲ, ಈ ಕೆಲವು ನೆಗೆಟಿವ್ ಎನರ್ಜಿಗಳನ್ನೆಲ್ಲ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿಗೆಲ್ಲ ಮಾಡಿ ಬಿಟ್ಟಾಗ್ಬಿಡ್ತಾರೆ. ನಿಮ್ಗೆ ಗೊತ್ತು ಎಲ್ಲೆಲ್ಲ ಇದರಲ್ಲಿ ಅಂತೇಳಿ. ಅದನ್ನು ಹೇಗೆ ನಾವು ತೆಗಿಬೋದು, ಹೆಂಗೆ ಮಾಡೋದು ಅಂತ ಹೇಳ್ಕೊಳ್ಳೋದಿಲ್ಲ. ವರ್ಕ್ಶಾಪ್ ಈಗಾಗಲೇ 9 ವರ್ಕ್ಶಾಪ್ ಮಾಡಿದ್ದೀವಿ ನಾವು ಇದರಲ್ಲಿ, ಪೇಯ್ಡ್ ವರ್ಕ್ಶಾಪ್ಸ್ ಇದರಲ್ಲಿ ನೆಗೆಟಿವ್ ಎನರ್ಜಿಗಳು ಹೆಂಗೆ ತೆಗಿಬೋದು ಅಂತೇಳಿ. ಅದಾದಮೇಲೆ ಆಮೇಲೆ ಈ ಮರ್ಮ ಥೆರಪಿ ಅಂತೇಳಿ ಒಂದು ಬಂದಿದೆ. ನಮ್ಮ ಇದರಲ್ಲಿ ಟ್ರಿಲಿಯನ್ಸ್ ಆಫ್ ಸೆಲ್ಸ್ಗಳಿದೆ. ಅದ್ರ ಒಳಗಡೆ ಕೆಲವೊಂದು 131 ಸೂಕ್ಷ್ಮ ಪಾಯಿಂಟನ್ನು ಕಂಡುಹಿಡಿದಿದ್ದಾರೆ. ಆ ಪಾಯಿಂಟನ್ನು ಹೇಗೆ ನಾವು ಒಂದು ನಮ್ಮ ಮಂತ್ರಶಕ್ತಿಯಿಂದ, ಗುರುಗಳು ದೀಕ್ಷೆ ಕೊಡ್ತಕ್ಕಂಥ ಮಂತ್ರಶಕ್ತಿಯಿಂದ ಹೇಗೆ ಮಾಡಿಕೊಂಡು ಹೆಂಗೆ ಆ ಕಾಯಿಲೆನ ಓಡಿಸ್ಬೋದು ಅಂತೇಳಿ ಅದೊಂದು ವಿದ್ಯೆ 4 ವರ್ಕ್ಶಾಪ್ ಮಾಡಿದ್ದಾರೆ. ಇದು ಏನು ಹೇಳಿ,
ಉಚಿತ ಹೌದು
ಇದಕ್ಕೆ ಉಚಿತ. ಗುರು ಸಂವಾದ ಬೆಳಿಗ್ಗೆ ಯಾರು ಬೇಕಾದ್ರೂ ಬರ್ಬೋದು, ಯಾವ ಪ್ರಶ್ನೆ ಬೇಕಾದ್ರೆ ಕೇಳ್ಬೋದು. ಟಿವಿಲಿ ಹೇಳಿದ್ದಾರೆ, ಬರ್ಬೇಕಾದ್ರೆ ಅನ್ಕ್ಯೂರ್ಡ್ ವಾಸಿ ಆಗತಕ್ಕಂಥ ಕಾಯಿಲೆ ಇದೆ, ದಯವಿಟ್ಟು ನಿಮ್ಮ ಜಾತಕ ತೊಗೊಂಡು ಬನ್ನಿ, ಡಾಕ್ಟ್ರದ್ದು ಏನೇನು ಕೊಟ್ಟಿದ್ದಾರೆ ಪ್ರಿಸ್ಕ್ರಿಪ್ಷನ್ ಅದು ತೊಗೊಂಡು ಬನ್ನಿ, ಅಲ್ಲಿ ಸ್ಪಾಟಲ್ಲೇ ಆನ್ಸರ್ ಮಾಡ್ತಾರೆ. ತಾವೆಲ್ಲ ಬೇಕಾದ್ರೆ ನಾಳೆ ಬರ್ಬೋದು. ಆ ಕಿಟ್ ಇದು ಅಗ್ನಿಹೋತ್ರ ಸೆಕೆಂಡ್ ಪಾರ್ಟು ಮಧ್ಯಾಹ್ನದ ಮೇಲೆ, ಅದು ಕಿಟ್ಟಿಗೆ ಇಷ್ಟು ಅಂತ ಆಗೋದು, ಅದು ಕೊಡಬೇಕು, ಅಲ್ಲಿ ಹಾಕಿದ್ದಾರೆ ಪೇಯ್ಡ್ ಇವೆಂಟ್ ಅದು. ಈ ಸೈನ್ಸ್ಗೆ ಯಾವ್ದು ಎಷ್ಟು ಆಗ್ತದೆ?
ಸೈನ್ಸ್ ಪ್ರೂವ್ ಮಾಡಿದೆ ಸರ್ ಇದನ್ನು.
ಯಾವುದು ಹೇಳಿ ಸೆಕೆಂಡ್ ಎಷ್ಟು ಆಗೋದು? ಅಗ್ನಿಹೋತ್ರ ಈಗ ಮಂತ್ರದಿಂದ ಎಕ್ಸಾಂಪಲ್ ಗಾಯತ್ರಿ ಮಂತ್ರ, ಓಂ ಭೂ ಭುವ ಸ್ವ, ಅದರಿಂದ ಮಂತ್ರ ಹೇಳಿದ್ರೆ ನಮ್ಮಲ್ಲಿ ಈಗ 12 ಟ್ರಿಲಿಯನ್ಸ್ ಆಫ್ ಸೆಲ್ಸ್ ಇದೆ. 1 ಟ್ರಿಲಿಯನ್ ಅಂದರೆ 1 ಫಾಲೋಡ್ ಬೈ 12 ಝೀರೋಸ್. ಆ ಸೆಲ್ಸ್ ಲೆವೆಲಲ್ಲಿ ಇದು ವರ್ಕ್ ಆಗೋದು. ಆ ಸೆಲ್ ಲೆವೆಲಲ್ಲಿ ವರ್ಕ್ ಆಗ ನಮ್ಮ ಜೀವರಾಶಿಗೆ ಜೀವಾಣುಕಣಗಳೆಲ್ಲ ಉತ್ಪತ್ತಿ ಆಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಇವಾಗ ನಾನು ಇವರು ನನಗೆ ಏನೋ ಸುಬಾಯ್ ಹಂಗೆ ಮಾಡಿದ್ದೀವಿ ಅಂತ ಬರ್ತೀರಿ, ನನ್ನ ನೆಗೆಟಿವ್ ಎನರ್ಜಿ ಹೆಂಗೆ ಬೈದ್ಬಿಟ್ಟಿದೆ, ಅದೇ ಏನಪ್ಪ ಅಂತ ಅಂದರೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಮನೆಯಲ್ಲಿ ಮಕ್ಕಳಿಗೆ ಹೆಂಗೆ ನಾವು ಖುಷಿಯಾಗಿ ಮಾತಾಡಿ ಅದನ್ನು ತಗೋತೀವಿ, ಆ ಥರದ್ದು ರಿಯಾಕ್ಟ್ ಮಾಡುತ್ತೆ. ಆ ಒಂದು ವಿದ್ಯೆ ಇದು ಇದರಲ್ಲಿ ದೀಕ್ಷೆ ಈ ಗುರುಗಳು ಅದು ಹೇಗೆ ಬಂದರು ಅಂತ ತಗೊಳಕ್ಕಾಗಲ್ಲ. ನೇಮ್ ಎನಿ ಸಬ್ಜೆಕ್ಟ್ ಗುರುಗಳು ಹೊಗಳೋದು ಅಂತಲ್ಲ, ಅವರ ಪರಿಚಯ ಇರೋರನ್ನ ಬೇಕಾದ್ರೆ ಕೇಳ್ಕೊಳ್ಳಿ. Any Vidya on this earth ಪಟ್ ಅಂತೇಳಿ ಆನ್ಸರ್ ಬರುತ್ತೆ. That is the power of Guruji. ಗುರು ಅನ್ನೋದು ಅದಕ್ಕೆ ವೆರಿ ಪವರ್ಫುಲ್ ಇದ್ದು. ವಿದ್ಯೆನ ಒಂದು ಕಲ್ತಿರೋದು ಅಲ್ಲದೇ ಅವರು ಕಾಸ್ಮಿಕ್ ಎನರ್ಜಿ ತಗೊಂಡು ಅವರು ನಿದ್ರೆನೇ ಇಲ್ಲ. ಈ ಕಡೆ ಮಧ್ಯ ರಾತ್ರಿ ಆದ ತಕ್ಷಣ ಅಬ್ರಾಡ್ ಇದ್ರಲ್ಲೆಲ್ಲ ಡಿಸ್ಕಷನ್ ಇರ್ತಾರೆ ಬೇರೆ ದೇಶದಲ್ಲಿ. ಹಾಗೆ ಇಲ್ಲಿ ರಾತ್ರಿ ಆದಲ್ಲಿ ಬೆಳಕು, ಅಲ್ಲಾದರೆ ಇಲ್ಲಿ ಇದ್ದಿರ್ತಾರೆ. That is the thing. ಇವರು ಎಷ್ಟೋ ಜನಿಗೆ ಕನ್ಸಲ್ಲಿ ಹೋಗಿ ದೀಕ್ಷೆ ಕೊಟ್ಬಿಟ್ಟಿದ್ದಾರೆ. ಭಾಳ ಎಕ್ಸಾಂಪಲ್ಗಳು ಅದನ್ನು ಇದೆ, ಅದಕ್ಕಿದೆ. ಅದನ್ನು ಬಂದು ಇವರು ಹೇಳಿದ್ದಾರೆ ನಕಲಿಗಳು ಇದ್ರ ಪಗಲಿ ಅದನ್ನು ಹೇಳ್ತಾರೆ, ಇಂತಿಂಥರ ಇದನ್ನೆಲ್ಲ ಇದು ಅಂತೇಳಿ. ಯಾಕಂದರೆ I fully agree with you, appreciate ತಮ್ಮ ಹೇಳಿದ್ದು ಇದನ್ನು ಅಂತ. ಇದಕ್ಕೇ ನಾವುಗಳಲ್ಲಿ ಇರೋದು. ನಕಲಿಯವರು ಯಾರು ಬಂದಿರೋ ನಮ್ಮ ಗುರುಗಳು ವಿದ್ಯೆಯನ್ನು ತಗೊಂಡು ಹೋಗಿ ಅದೇ ಮಂತ್ರನ ಹೇಳಿ ಇವರ ಹೆಸರಿನಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಬೋರ್ಡ್ ಹಾಕ್ಬಿಟ್ಟು ಲಕ್ಷಾಂತರ ದುಡ್ಡು ಮಾಡಿದ್ದಾರೆ. ಆಮೇಲೆ ಬಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ನಾವು, ಇಂಥವ್ರು ಬಂದಾಗ ಭಾಳ ಹುಷಾರಾಗಿರಿ, ನಕಲಿ ಇದೆ ಆ ಥರ ಡೈರೆಕ್ಟ್. ಈಗ ನಾವು ಆಫೀಸ್ ಬೇರರ್ಸು ಮೈಸೂರು ಹೆಡ್ ಇದ್ದಾರೆ ಎಲ್ಲ, ಇವರೆಲ್ಲ ಆಧ್ಯಾತ್ಮಿಕದಲ್ಲಿ ಎಲ್ಲ ತೊಡಗಿಸಿಕೊಂಡಿರೋದು. ಟಕ್ಕಂತೇಳಿ ಆ ಥರ ಬಂದಿದೆ. ಆ ಥರ ಪೊಲೀಸ್ ಕೇಸನ್ನು ನಾವು ಇದು ಮಾಡಿದ್ವಿ application. So this is the thing. ನಾವು ಯಾತಕ್ಕೆ ಅಂದರೆ ಇದನ್ನು ತಮ್ಮ ಮುಖಾಂತರ, ಚಾನಲ್ ಮುಖಾಂತರ, ವೆರಿ ಪವರ್ಫುಲ್ ಮೀಡಿಯಾ ಒಂದು ಮಾತು ಹೇಳಿದ್ರೆ, ನೀವು ಏನೊಂದು ಮಾಡಿದ್ರೆ ಅದು ನಿಮಗೂ ಒಂದು ಪುಣ್ಯ ಬರುತ್ತೆ, ಅವ್ರಿಗೊಂದು ಸೇವೆ ಮಾಡೋದಂಗಾಗುತ್ತೆ. ಇಷ್ಟು ಹೇಳ್ಬಿಟ್ಟು ತಾವು ಮಾಡಿದ್ದಕ್ಕೆ ಭಾಳ ಸಂತೋಷ, ಧನ್ಯವಾದ.
ಈ ಸೈಂಟಿಫಿಕ್ಕು ಪ್ರೂವ್ ಮಾಡಿದೆ. ಇದ್ರ ಬಗ್ಗೆ ಹಲವಾರು ಉಲ್ಲೇಖಗಳು ಮ್ಯಾಗ್ಝೈನ್ಗಳಲ್ಲಿ ಮತ್ತು ಇದರಲ್ಲೆಲ್ಲ ಬಂದಿದೆ. ಇದು ಪ್ರೂವ್ ಆಗಿದೆ ಸರ್. ಅದಲ್ಲದೆ ಇದಕ್ಕೆ ನಿಮಗೆ ಯಾವುದೇ ಖರ್ಚು ಬರಲ್ಲ ಸರ್. ಇವತ್ತೆಲ್ಲ ಒಂದು 10-15 ರೂಪಾಯಿ ಇಟ್ಕೊಂಡು ನೀವು ಮಾಡೋದು, ಯಾಕೆಂದರೆ ಹಿಂದೆ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡ್ತಾಯಿದ್ರು ಮಹಾರಾಜರುಗಳ ಕಾಲದಲ್ಲಿ. ಬರ್ತಾ ಬರ್ತಾ ಅದೆಲ್ಲ ಕಮ್ಮಿ ಆಯ್ತಾ ಬಂತು, ಪೊಲ್ಯೂಷನ್ ಹಾಳಾಗ್ತಾ ಬಂತು. ನಮ್ಮಿಂದ ನಾವು ಎಷ್ಟೋ ಹಾಳು ಮಾಡಿದ್ವಿ. ಅದನ್ನು ಈಗ ಪರಿಶುದ್ಧ ಮಾಡೋದಕ್ಕೋಸ್ಕರ ನಮ್ಮ ಗುರುಗಳು ಹಾಗೆ ಆ ಹಿಂದೆ ಗುರುಗಳು ಇದ್ದವರೆಲ್ಲ ಈ ಅಗ್ನಿಹೋತ್ರವನ್ನು ಮಾಡಿ ಈಗ ಸಂಪೂರ್ಣವಾಗಿ ಈಗ ಸಂಪೂರ್ಣ ಹೌದು.
ಎಷ್ಟು ಹೋಮ ಮಾಡಿದ್ರೆ ಎಷ್ಟು ಹೊಗೆ ಬಂತು, ವಾತಾವರಣಕ್ಕೆ ಎಷ್ಟು ಪರಿಹಾರ ಆಯಿತು.
ನೀವು ಈಗ ನೀವೊಂದೇನೋ 2000 ಚಿಲ್ಲರೆದು
2750 ರೂಪಾಯಿ ಸರ್.
ಅಲ್ವಾ, ಆ ಡಿವೈಸ್ ಕೊಡ್ತೀರಲ್ಲ, ಏನೇನು ಬೇಕೋ ಅದಕ್ಕೆಲ್ಲ ಕೊಡ್ತೀರಾ. ಅವ್ರು ಹೋಮ ಮಾಡ್ತಾರೆ, ಅವ್ರ ಹೊಗೆ ಉತ್ಪತ್ತಿ ಆಗಲ್ಲ ಅಲ್ವಾ, ಬೆಂಕಿ ಉರಿದ್ಮೇಲೆ ಹೊಗೆ ಉತ್ಪತ್ತಿ ಆಗುತ್ತೆ.
ಖಂಡಿತ ಸರ್, ಖಂಡಿತ
ಅದು ಹೇಗೆ ವಾತಾವರಣಕ್ಕೆ ಸಹಕಾರಿ ಮಾಡ್ತು ಅಂತ ನಿಮ್ಮ ಹತ್ರ ಏನಾದ್ರು ವೈಜ್ಞಾನಿಕ ದಾಖಲೆ ಇದೆಯಾ?
ಸರ್. ವೈಜ್ಞಾನಿಕ ದಾಖಲೆಗಳನ್ನು ಕೊಡ್ತೀವಿ, ಖಂಡಿತವಾಗ್ಲೂ ಕೊಡ್ತೀವಿ ಸರ್. ತಾವು ಅದನ್ನು ಪರೀಕ್ಷೆ ಮಾಡಬೇಕಾದ್ರೆ ಈಗ ಯಾರಿಗೋ ಒಬ್ರಿಗೆ ಅನಾರೋಗ್ಯವಾಗಿರುತ್ತೆ ಅಂತ ಇಟ್ಕೊಳ್ಳೋಣ ಸರ್. ಈ ಅಗ್ನಿಹೋತ್ರ ಮಾಡೋದ್ರಿಂದ ಅವ್ರಿಗೆ ಅನಾರೋಗ್ಯ ಖಂಡಿತವಾಗ್ಲೂ ಗುಣ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಎಲ್ಲನೂ ಪ್ರಕೃತಿಯಿಂದ ಬಂದಂತಹ ಪದಾರ್ಥಗಳನ್ನೇ ನಾವು ಹಾಕೋದು ಸರ್. ಅದು ಹಸು ತಮಗೆ ಗೊತ್ತು, ಕಾಮಧೇನು ಅಂದರೆ 33 ಕೋಟಿ ದೇವತೆಗಳು ಅದರಲ್ಲಿ ಇದ್ದಾವೆ ಅಂಥೇಳಿ. ಆದ್ದರಿಂದ ಬರುವಂಥ ಸಾಮಗ್ರಿಗಳಿಂದ ನಾವು ಮಾಡೋದ್ರಿಂದ 100% ಸಂಪೂರ್ಣವಾಗಿ ಖಾಲಿ ಎಷ್ಟೋ ಜನ ಗುಣ ಆಗಿದೆ, ಇದು ಪ್ರೂವ್ ಆಗಿದೆ. ಅದನ್ನು ತಾವು ಬೇಕಾದ್ರೆ ವೆಬ್ಸೈಟ್ಗೋ ಯೂಟ್ಯೂಬ್ಗೋ ಹೋಗಿ ಚೆಕ್ ಮಾಡಿದ್ರೆ ಖಂಡಿತವಾಗ್ಲೂ.